ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಧನ್ವ, ಊರು ತೀರ್ಥಹಳ್ಳಿ. ನಾನು ಈಗ ಹಾಡುತ್ತಿರುವ ಜನಪದ ಗೀತೆ ಕೋಟೆಯ ಮನೆಯೊಳೆ. ತಾನೋ ತಂದಾನೋ ತಾನೋ ತಂದನಾನೋ ತಾನಂದಾನೋ ತಾನೋ ತಂದನಾನೋ ತಾನೋ ತಂದಾನೋ ತಾನೋ ತಂದನಾನೋ ತಾನಂದಾನೋ ತಾನೋ ತಂದನಾನೋ ತಾನಂದಾನೋ ತಾನೋ ತಂದನಾನೋ. ಕೋಟೆಯ ಮನೆಯೊಳೆ ಕೋಗಿಲೆ ದನಿಯೊಳೆ ರಾಟೆವಾಲೆಯ ಕಿವಿಯೋಳೆ. ಕೋಟೆಯ ಮನೆಯೊಳೆ ಕೋಗಿಲೆ ದನಿಯೋಳೆ ರಾಟೆವಾಲೆಯ ಕಿವಿಯೋಳೆ, ರಾಟೆವಾಲೆಯ ಕಿವಿಯೋಳೆ ಗೆಣಕಾಕಿ ದಾಟಿ ಬರಲಾರೆ ದನಿದೋರೆ. ರಾಟೆವಾಲೆಯ ಕಿವಿಯೋಳೆ ಗೆಣಕಾಕಿ ದಾಟಿ ಬರಲಾರೆ ದನಿದೋರೆ. ತಾನೋ ತಂದಾನೋ ತಾನೋ ತಂದನಾನೋ ತಾ ತಾನೋ ತಂದಾನೋ ತಾನೋ ತಂದನಾನೋ ತಾನಂದಾನೋ ತಾನೋ ತಂದನಾನೋ ತಾನಂದಾನೋ ತಾನೋ ತಂದನಾನೋ. ಅಡ್ಡ ಗುಡ್ಡವ ದಾಟಿ ಕದ್ದು ಕಣಿವೆಯ ದಾಟಿ ಬಿದ್ದೋಡಿ ಬಂದೆ ನಿನಗಾಗಿ. ಅಡ್ಡ ಗುಡ್ಡವ ದಾಟಿ ಕದ್ದು ಕಣಿವೆಯ ದಾಟಿ ಬಿದ್ದೋಡಿ ಬಂದೆ ನಿನಗಾಗಿ, ಬಿದ್ದೋಡಿ ಬಂದೆ ನಿನಗಾಗಿ. ಮಾವನ ಮಗಳೇ ಬಿದ್ದಾಡಿ ಬಂದು ದನಿದೋರೆ, ಬಿದ್ದೋಡಿ ಬಂದೆ ನಿನಗಾಗಿ. ಮಾವನ ಮಗಳೇ ಬಿದ್ದಾಡಿ ಬಂದು ದನಿದೋರೆ. ಹೇ ಹೇ ತಾನೋ ತಂದಾನೋ ತಾನೋ ತಂದನಾನೋ ತಾ ತಾನೋ ತಂದಾನೋ ತಾನೋ ತಂದನಾನೋ ತಾನಂದಾನೋ ತಾನೋ ತಂದನಾನೋ ತಾನಂದಾನೋ ತಾನೋ ತಂದನಾನೋ. ಹಿತ್ಲಲ್ ಅವರೇ ಕಾಯ ಮೆಟ್ಟಿಕ್ಕಿ ಕುಯ್ಯೋಳೆ ಸುತ್ತ ಓಣಿಯ ಮನೆಯೋಳೆ, ಸುತ್ತ ಓಣಿಯ ಮನೆಯೋಳ್ ಮಾವನ ಮಗಳೇ ಸುತ್ತಾಡಿ ಬಂದು ದನಿಧೋರೆ. ಸುತ್ತ ಓಣಿಯ ಮನೆಯೋಳ್ ಮಾವನ ಮಗಳೇ ಸುತ್ತಾಡಿ ಬಂದು ದನಿದೋರೆ. ಹೇ ಹೇ ತಾನೋ ಹೇ ಹೇ ತಾನೋ ಹೇ ಹೇ ತಾನೋ ತಂದಾನೋ ತಾನೋ ತಂದನಾನೋ ತಾನಂದಾನೋ ತಾನೋ ತಂದನಾನೋ ತಾನಂದಾನೋ ತಾನೋ ತಂದನಾನೋ. ನಡುವಿ ಗೊಡೆಯಾನ ನುಡಿವಿ ಚಿನ್ನದ ಗೊಂಬೆ ನಡುಬೀದಿಯೊಳಗೆ ನಡಿಯವಳೆ, ನಡುಬೀದಿಯೊಳಗೆ ನಡಿಯವಳೆ. ಎಲೆ ಹೆಣ್ಣೆ ನೋಡಿ ನಿನ್ ಬೆಡಗ ಬೆರಗಾದೆ, ನೋಡಿ ನಿನ್ ಬೆಡಗ ಬೆರಗಾದೆ. ತಾನೋ ಹೇ ಹೇ ತಾನೋ ಹೇ ತಾನೋ ತಂದಾನೋ ತಾನೋ ತಂದನಾನೋ ತ ತಾನೋ ತಂದಾನೋ ತಾನೋ ತಂದನಾನೋ ತ ನಂದಾನೋ ತಾನೋ ತಂದನಾನೋ ತಾನಂದಾನೋ ತಾನೋ ತಂದನಾನೋ. ಧನ್ಯವಾದಗಳು.